ಮನೆ ಹಾಳು ನನ್ನ ಮಗನೇ, ಎಕ್ಸಾಮ್ ಮುಂದೆ ಇಟ್ಕೊಂಡು ಟಿವಿ ನೋಡ್ತಾ ಕೂತಿದ್ಯೇನೋ? ಟಿವಿ
ಇಲ್ಲಪ್ಪ, ಸಾಂಗ್ ಕೇಳ್ಕೊಂಡು ಓದ್ತಾ ಇದ್ದೆ.
ಸಾಂಗು ಏನ್ ಬರುತ್ತೆ ಈ ಚಾನಲ್ ಅಲ್ಲಿ? ಸಾಂಗ್ ಬರುತ್ತಾ? ಸಾಂಗು ದರಿದ್ರದವನೇ, ಅವಳಿಗೆ ಬಡ್ಕೊಂಡೆ ಕೇಬಲ್ ಎಲ್ಲ ಕಿತ್ತಾಕ್ಸು ಅಂತ. ಆ ದರಿದ್ರ ಸೀರಿಯಲ್ ನೋಡಕ್ಕೋಸ್ಕರ ನಿನ್ ಲೈಫ್ ಹಾಳು ಮಾಡ್ತಾ ಇದ್ದಾಳೆ.
ಎಸ್ ಎಸ್ ಎಲ್ ಸಿಲಿ ಒಳ್ಳೆ ಮಾರ್ಕ್ಸ್ ಬಂದ್ರೇನೆ ಕೇಳಿದ ಕಾಲೇಜಲ್ಲಿ ಸೀಟ್ ಸಿಗೋದು.
ನಾಳೆ ನೀ ಸಿನಿಮಾ ಸ್ಟಾರ್ ಆದಾಗ ಟಿವಿಯವರು ಮೈಕ್ ಇಟ್ಕೊಂಡು ಕೇಳ್ತಾರೆ, ಏನ್ ಓದಿದ್ಯಪ್ಪ ಅಂತ. S S L C fail ಓದ್ತೀಯಾ? ಓದಲೇ.
ರ್ಯಾಂಕ್ ಬರ್ಬೇಕು, ಓದು ಓದು ಓದು.
Hello, is this Varun?
Yes, I am Varun.
Are you studying in tenth standard?
Yes, I am studying in tenth standard.
Uh, we are calling from Don Bosco P U College, Chitradurga.
Yes.
Uh, December fifteenth ನಮ್ಮ ಕಾಲೇಜಿನ ಕಡೆಯಿಂದ ಟೆಂತ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ಒಂದು ಎಕ್ಸಾಮ್ ಕಂಡಕ್ಟ್ ಮಾಡ್ತಾ ಇದ್ದೀವಿ. That is D B TET.
Hmm. Hmm.
D B TET means Don Bosco Talent Extract Test. ಈ Test ಅನ್ನ ನೀವು ಚೆನ್ನಾಗಿ ಬರೆದು ಟಾಪ್ ತ್ರೀಯಲ್ಲಿ ಬಂದ್ರೆ ನಿಮಗೆ ಲ್ಯಾಪ್ಟಾಪ್ ಪ್ರೈಸ್ ಇರುತ್ತೆ.
Okay.
Then Top fifty ಒಳಗಡೆ ಬಂದ್ರೆ ನಿಮಗೆ ಫೀ ಕನ್ಸೆಷನ್ ಇರುತ್ತೆ ಐವತ್ತು ಸಾವಿರದವರೆಗೂ.
Okay. Hmm.
ಈ ಎಕ್ಸಾಮಿಗೆ ಯಾವುದೇ ತರ ಫೀಸ್ ಇಲ್ಲ, ಫ್ರೀ ಎಕ್ಸಾಮ್ ಇದು.
Hmm.
ಸೊ ನೀವು ಎಕ್ಸಾಮ್ ಬರೀಬೇಕಾದ್ರೆ ನಿಮ್ಮ ಪೇರೆಂಟ್ಸಿಗೆ ಒಂದು ಓರಿಯೆಂಟೇಷನ್ ಕ್ಲಾಸ್ ಇರುತ್ತೆ about mobile addiction in children.
Okay.
Exam ಆದ್ಮೇಲೆ ನಿಮಗೂ ಕೂಡ ಒಂದು ಓರಿಯೆಂಟೇಷನ್ ಕ್ಲಾಸ್ ಇರುತ್ತೆ about time management.
Hmm.
Exam ಆದ ನಂತರ ಪೇರೆಂಟ್ಸ್ಗೆ ಮತ್ತೆ ಸ್ಟೂಡೆಂಟ್ಸ್ಗೆ ಊಟದ ವ್ಯವಸ್ಥೆ ಇರುತ್ತೆ. ಸೊ ಮಿಸ್ ಮಾಡದೆ ಬರ್ತೀರಾ?
Okay.
Hello Varun, are you okay Varun?
No, I am not okay.
Why Varun?
Because I am confused of syllabus, examination, and pressure of getting more marks.
See Varun, ತಾಳ್ಮೆ ಇರಲಿ. ನನ್ನಿಂದ ಸಾಧ್ಯನಾ ಎಂಬ ಪ್ರಶ್ನೆನ ನನ್ನಿಂದ ಸಾಧ್ಯ ಎಂದು ಬದಲಾಯಿಸುವುದೇ ಯಶಸ್ಸಿನ ಮೊದಲನೇ ಹೆಜ್ಜೆ. ವಿದ್ಯಾರ್ಥಿಯ ಜೀವನ ಅಂದ್ರೆ ಸೋಲು ಗೆಲುವಿನ ಆಟ. ಗೆದ್ದವನಿಗೆ ಸೋಲಬಾರ್ದೆಂಬ ಭಯ ಇದ್ರೆ ಸೋತವನಿಗೆ ಗೆಲ್ಲಲೇಬೇಕೆಂಬ ಛಲ ಇರಬೇಕು. ವರುಣ್, ನಿಮ್ಮೊಂದಿಗೆ ನಾವಿರ್ತೀವಿ. All the best, do well. Meet you in D B TET on December fifteenth.